ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಹುರಕ್ಕಿ ಹೋಳಿಗೆ. ಇಲ್ಲಿ ಅರ್ಧ ಕೆ ಜಿಯಷ್ಟು ನವಣಕ್ಕಿಯನ್ನು ತೆಗೆದುಕೊಂಡು ಒಂದು ಐದು ನಿಮಿಷ ಹುರಿಬೇಕು. ನಂತರ ಒಂದು ಬೌಲಲ್ಲಿ ಗೋಧಿನ ತೆಗೆದುಕೊಂಡು ಸ್ವಲ್ಪ ಐದು ಐದು ನಿಮಿಷ ಹುರಿಬೇಕು ಅದನ್ನು. ನಂತರ ಅರ್ಧ ಕೆ ಜಿಯಷ್ಟು ಬೆಲ್ಲವನ್ನು ಸಣ್ಣಗೆ ಹೆಚ್ಚಿಕೊಂಡು ಅದಕ್ಕೆ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಬೇಕು. ನೋಡಿ, ಪೂರ್ತಿ ಇಲ್ಲೇ ಕರಗಬೇಕು ಅದು ಎಲ್ಲ. ಬೆಲ್ಲದ ಪೆಂಟೆಲ್ಲ ಇರ್ತದಲ್ಲ, ಅದೆಲ್ಲ ಇವಾಗಲೇ ಕರಗಬೇಕು ಈ ಥರ. ನಂತರ ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಜಾಸ್ತಿ ಇಟ್ಕೋಬೇಡಿ. ಜೋರು ಇಟ್ಟರೆ ತುಂಬ ಲಘು ಪಾಕ ಬಂದುಬಿಡ್ತದೆ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನ ಇನ್ನೂ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ. ಜಾಸ್ತಿ ಕುದಿಸೋ ಅವಶ್ಯಕತೆ ಏನಿಲ್ಲ ಇದಕ್ಕೆ. ಸ್ವಲ್ಪ ನೊರೆ ನೊರೆ ಟೈಪ್ ಬರಬೇಕಿದ್ದು ಮೇಲ್ಗಡೆ. ನೋಡಿ, ಈ ಥರ. ಇದಕ್ಕೆ ಒಂದೆರಡು ಎರಡು ಪಾಕ, ಎರಡು ಎರಡು ಪಾಕ ಅಂತ ಏನಿರಲ್ಲ. ನಂತರ ಸಾನಿಗೆ ಸಹಾಯದಿಂದ ಸೋಸ್ಕೊಳ್ಬೇಕು. ಸ್ವಲ್ಪ ಏನಾದರೂ ಇದ್ದರೆ ಅದು ಹೋಗುತ್ತೆ, ಅದಕ್ಕೋಸ್ಕರ ನೋಡಿ ಈ ಥರ. ಈಗ ನವಣಕ್ಕಿ ಮತ್ತು ಗೋಧಿ ಏನು ಮಿಕ್ಸಿ ಮಾಡ್ಕೊಂಡಿರ್ತಲ್ಲ ಆ ಹಿಟ್ಟಿದು, ಇದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ಒಮ್ಮೆ ತುಂಬಾ ಹಾಕಬೇಡಿ, ಹಾಕಕ್ಕೆ ಹೋಗಬೇಡಿ, ಇಲ್ಲ ಎಲ್ಲ ಹಾಳಾಗಿಬಿಡತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ನೋಡಿ, ಈ ಥರ ಪಾಕಕ್ಕೆ ಅನುಗುಣವಾಗಿ ಹಿಟ್ಟನ್ನು ಹಾಕಬೇಕು, ಇಲ್ಲ ಅಂದರೆ ಹಿಟ್ಟು ಸರಿಯಾಗಿ ಬರೋದಿಲ್ಲ ಅದು. ನೋಡಿ, ಈ ಥರ ಈ ಥರ ಉಂಡೆ ಮಾಡ್ಕೊಳ್ಳೋಕೆ ಬರಬೇಕದು. ಈ ರೀತಿ ಹದವಾಗಿದ್ದರೆ ಹುರಕ್ಕಿ ಒಳಗೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಮೈದಾ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಮುಂಚೆ ಒಂದು ಹಾಫ್ ಆನ್ ಅವರ್ ನೆನೆಯಕ್ಕೆ ಬಿಟ್ಟಿದ್ದೆ. ಈ ಥರ ನೋಡಿ, ಇದನ್ನು ಸಣ್ಣ ಸಣ್ಣ ಉಂಡೆಯಾಗಿ ಮಾಡಿ ಹೂರ್ಣವನ್ನು ತುಂಬಬೇಕು. ನೋಡಿ, ಈ ಥರ ಸೇಮ್ ಹೋಳಿಗೆ ಮಾಡ್ತಾರಲ್ಲ ಒಬ್ಬಟ್ಟು, ಅದೇ ರೀತಿ ತುಂಬ್ಕೊಳ್ಬೇಕು ಇದನ್ನು ಕೂಡ. ತುಂಬ ಈಸಿ ಇದೆ ಮಾಡೋದು ಇದನ್ನು. ನೋಡಿ, ಇವಾಗ ಇದನ್ನು ಸ್ವಲ್ಪ ಎಣ್ಣೆಯನ್ನು ಹಾಕಿ ಲಟ್ಟಿಸ್ಕೊಳ್ಬೇಕು. ನೋಡಿ, ಈ ಥರ ಜಾಸ್ತಿ ಭಾರ ಹಾಕಿ ಲಟ್ಟಿಸ್ಕೋಬೇಡಿ. ನೋಡಿ, ಈ ಥರ ಇಷ್ಟಾದರೆ ಸಾಕು. ತುಂಬ ಚೆನ್ನಾಗಿ ಬರುತ್ತೆ ಇದು. ಒಂದ್ಸಲ ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಹೊಸ ಹೊಸ ರೆಸಿಪಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.